ತಿಳಿಸ್ಬೇಕಾಗಿದೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತವನ್ನು ಮಾಡ್ತಾರೆ, ಅದನ್ನು ನಾವು ಜನರ ಮನೆ ಮಾತು ತಿಳಿಸ್ಬೇಕಾಗಿದೆ. ಬಂಧುಗಳೇ, ಇವತ್ತು ನಾನು ಹೆಚ್ಚು ಮಾತನಾಡದೆ, ಇನ್ನ ಸರ್ಕಾರ I C ಒಳಗಿದೆ, ಟೇಕಪ್ ಆಗಿಲ್ಲ. ಈ ಸರ್ಕಾರ ಜನವಿರೋಧಿ ಸರ್ಕಾರ, ರೈತ.
ಸರ್ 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 ಈ ಕಡೆ ಸರ್, ಈ ಕಡೆ ಸರ್.
ಈ ದಿನ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಬಿಜೆಪಿ ಪಕ್ಷದವರು. ಹೇಳಿ ಸರ್, ಪ್ರತಿಭಟನೆ ಬಗ್ಗೆ.
ಹೌದು. ಮೊದಲನೇದಾಗಿ ನಿಮ್ಮ ಸಿಟಿ ಚಾನೆಲ್ ನ್ಯೂಸ್ಗೆ ನಮಸ್ಕಾರ. ಇವತ್ತು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೋ, ನಿಜವಾಗಲೂ ಕಾಂಗ್ರೆಸ್ಸಿನ ಭ್ರಷ್ಟ ಆಡಳಿತದ ವಿರುದ್ಧ ಇವತ್ತು ನಿಜವಾಗ್ಲೂ ಇವತ್ತಿನಿಂದ ಪ್ರಾರಂಭ. ಇವತ್ತೇನು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೋ, ಇವತ್ತಿನಿಂದ ಪ್ರಾರಂಭ. ಜಿಲ್ಲೆ, ತಾಲೂಕು, ಮಂಡಲ ಮತ್ತೆ ಹಳ್ಳಿ ಹಳ್ಳಿಗೂ ತೆಗೆದುಕೊಂಡು ಹೋಗ್ತೀವಿ. ಯಾಕಂದ್ರೆ ಇವತ್ತು ಸರ್ಕಾರ ಬಂದಾಗಿನಿಂದ ಇದು ಜನರ ವಿರೋಧಿ ಹೊರತು ಇದು ಜನರ ಪರವಾಗಿ ಯಾವತ್ತೂ ಒಂದು ಕೆಲಸ ಮಾಡಿಲ್ಲ. ಪ್ರತಿಯೊಂದು ದರನೂ ಏರಿಕೆ. ಈ ಕಡೆ ಒಂದು ಕೈಗೆ ಎರಡು ಸಾವಿರ ಅಂತ ಹೆಣ್ಮಕ್ಳು ಕೊಡ್ತಾರೆ, ಈ ಕಡೆ ಎರಡು ಸಾವಿರ ಏನು ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ನಮ್ಮ ಮನೆಯಿಂದಲೇ ದೋಚ್ಕೊತಾರೆ. ಹಾಲಿನಿಂದ ಹಿಡಿದು ಆಲ್ಕೋಹಾಲ್ ವರೆಗೂ ರೇಟು, ಡೀಸೆಲ್, ಪೆಟ್ರೋಲ್, ನೀರು ರೇಟು, ಪ್ರತಿಯೊಂದು ರೇಟು. ಯಾವ ರೇಟ್ ಇಲ್ಲ ಹೇಳ್ರಿ, ಎಲ್ಲ ರೇಟು. ರೈತರ ಅಂದ ಹಿಡಿದು ಎಲ್ಲ ಪ್ರತಿಯೊಬ್ಬರು ಸುಲಿಗೆ ಮಾಡ್ತಾ ಇದ್ದಾರೆ. ಇವತ್ತು ಈ- ಈ- ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಂತಂದ್ರೆ, ಇವತ್ತು ಇದು ಸಂವಿಧಾನ ವಿರೋಧಿ ಸರ್ಕಾರ. ಇದು ಕೇವಲ ಧರ್ಮಾಧಾರಿತವಾಗಿ ಪಾಕಿಸ್ತಾನದ ಏಜೆಂಟ್ ತರ ವರ್ತನೆ ಮಾಡ್ತಾ ಐತಿ ಸರ್ಕಾರ. ಇದು ಒಂದೇ ಒಂದು ಕೋಮಿಗೋಸ್ಕರ ಅವರು ಇವತ್ತು ಸರ್ಕಾರ ನಡೆಸ್ತಿದ್ದಾರೆ ಸಿದ್ದರಾಮಯ್ಯನವರು. ಅಹಿಂದ ನಾಯಕ ಅಂತ ಹೇಳ್ಕೊಂಡು ಹಿಂದವ್ರನ್ನ ಬಿಟ್ಟು ಆ ಬರೇ ಅಲ್ಪಸಂಖ್ಯಾತರನ್ನ ಅಂತೇಳಿ, ಅದು ಅಲ್ಪಸಂಖ್ಯಾತರಲ್ಲಿ ಮುಸ್ಲಿಮರನ್ನ ಮಾತ್ರ ಓಲೈಕೆ ಮಾಡ್ತಿದ್ದಾರೆ. ಏನಕ್ಕೆ ಮತ್ತೆ ಒಂದು ಸರಿ ಮೊಘಲರ ಸಾಮ್ರಾಜ್ಯ ಮಾಡ್ಬೇಕಂತ ಇದೀರಾ ನೀವು? ಸಾಧ್ಯನೇ ಇಲ್ಲ. ಹಿಂದೂಗಳು ಎಚ್ಚೆತ್ಕೊತಿದ್ದಾರೆ. ಮುಂದಿನ ದಿನದಲ್ಲಿ ಕಾಂಗ್ರೆಸ್ನ ಸರ್ವನಾಶ ಮಾಡೋದು ಶತಸಿದ್ಧ. ನೀವು ಮನೆಗೆ ಹೋಗೋದು ಕಾಯಮ್ಮ. ಯಾವುದೇ ಕಾರಣಕ್ಕೂ ಮುಂದಿನ ದಿನ ದಿನ- ದಿನಮಾನಗಳಲ್ಲಿ ಕಾಂಗ್ರೆಸ್ ಬರೋದು ಆ, ಎಲ್ಲೂ ಕಾಣೋದಿಲ್ಲ. ಈ ಭಾರತದಲ್ಲಿ ಕಳೆದು ಹೋಗ್ತೀರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು.
ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ, ಯಾವುದೇ ಸಭೆ ಸಮಾರಂಭಗಳು ಹೋಗಿ, ದೇಶ ವಿದೇಶಗಳು ಹೋಗಿ ಅವರೊಂದು ಗಟ್ಟಿ ಧ್ವನಿನಲ್ಲಿ ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ನುಡಿದಂತೆ ನಡೆಯುವ ಸರ್ಕಾರ, ದಲಿತ ಪರ ಸರ್ಕಾರ, ಶೋಷಿತರ ಪರ ಸರ್ಕಾರ, ಬಡವರ ಪಕ್ಷ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಅವ್ರು ಹೇಳ್ತಕ್ಕಂಥದ್ದು ಶುದ್ಧ ಸುಳ್ಳು. ದಲಿತ ಪರ ಸರ್ಕಾರ ಅಂತಂದ್ರೆ ದಲಿತರ ಎಸ್ ಸಿ ಎಸ್ ಟಿ ಹಣವನ್ನ ಅವ್ರ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡು ನಮ್ಮ ಮೂಲಕ ಅವರ ದಲಿತರು ಕೊಡ್ಬೇಕಾದಂತ ಮಕ್ಕಳಿಗೆ ಎಜುಕೇಶನ್ಗೂ, ಹಾಸ್ಟೆಲ್ಗೂ ಮತ್ತೆ ಅವರ ಮೂಲಭೂತ ಸೌಕರ್ಯಗಳು ಕೊಡಂತ ದುಡ್ಡನ್ನ ಗ್ಯಾರಂಟಿಗೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಇದು ದಲಿತ ಪರ ಸರ್ಕಾರನ? ಸಂವಿಧಾನ ಅಂಬೇಡ್ಕರ್ಗೆ ಬರ್ತಂತ ಸಂವಿಧಾನದ ವಿರುದ್ಧವಾಗಿ ನಡೀತಾ ಇದ್ದಾರೆ. ಇವತ್ತು ಸಂವಿಧಾನದಲ್ಲಿ ಯಾವುದೇ ಧರ್ಮಾಧಾರಿತವಾದಂತ ಒಂದು ರಿಸರ್ವೇಶನ್ ಇಲ್ಲ. ಇವತ್ತು ಧರ್ಮಾಧಾರಿತವಾದಂತ ಮುಸ್ಲಿಮ್ಸ್ ಮಾತ್ರ ಇವತ್ತು ರಿಸರ್ವೇಶನ್ ತಂದ್ರೆ ಇವರು ಇವರು ನಿಜವಾಗ್ಲೂ ಇವರು ಸೆಕ್ಯುಲರ, ದಲಿತರ ಪರವಾಗಿರುವಂತ ಸರ್ಕಾರ. ಇವರು ಬರೀ ನಾಲ್ಕು ಪರ್ಸೆಂಟ್ ಕೊಡೋದ್ರ ಮುಖಾಂತರ ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ ಮುಖಾಂತರ ಮಾಡಿಸಿದ್ಲು. ಹೆಂಗೆ ಮತಾಂತರ ಹೊಂದಿದವರಿಗೆ ಐದು ಪರ್ಸೆಂಟ್ ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಮೀಸಲಾತಿ ಅಂತ ಮಾಡಿದ್ರು. ಅವತ್ತು ಸಹ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಬಂದ್ ಕಾರ್ಯಕ್ರಮಗಳನ್ನು ಮಾಡಿ ಆ ಕಾನೂನನ್ನ ಅಲ್ಲಿಗೆ ಕೈ ಬಿಡಿಸಿದ್ವಿ. ಈಗಲೂ ಅದೇ ಮಾಡ್ತಾ ಇದ್ದಾರೆ. ಇವರು ಇವರು ಮತಾಂತರಕ್ಕೆ ಒಂದು ಉತ್ತೇಜನ ಕೊಡೋ ರೀತಿಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇವತ್ತೇನು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆನಲ್ಲಿ ಫೋರ್ ಪರ್ಸೆಂಟ್ ಮಾಡಿದಾರೋ, ಇದು ಮತಾಂತರಕ್ಕೆ ಅಡಿಗಲ್ಲು ಹಾಕಿದಂಗೆ ಇದು. ಇವತ್ತೆಲ್ಲ ನೋಡ್ರಿ, ಬೇಕಾ ಎಲ್ಲ ಜನ ಎಲ್ಲ ದಂಗೆ ಎದ್ದಿದ್ದಾರೆ. ಇವತ್ತು ಇವತ್ತು ಗುತ್ತಿಗೆದಾರರು ಅವ್ರ ಬಿಲ್ಲುಗಳಾಗದೇನೆ ಆತ್ಮಹತ್ಯೆಗಳು ಮಾಡ್ಕೊಂತಿದ್ದಾರೆ. ಸಣ್ಣ ಸಣ್ಣ ಗುತ್ತಿಗೆದಾರರು ಬದುಕಂಗೆ ಇಲ್ಲ. ಎಲ್ಲವನ್ನು ಇವತ್ತು ಈ ಈ ತರ ಮಾಡಿ ಇವತ್ತು ಹಳೆ ಬಿಲ್ ಇವತ್ತು ಏನೋ ಬಿಲ್ಲುಗಳು ಕೊಡ್ತಿದ್ದಾರೆ, ಹಿಂದೆ ಮಾಡಿದಂತ ಬಿಜೆಪಿ ಸರ್ಕಾರದ ಅನುದಾನದಲ್ಲೇ ಕೆಲಸ ಮಾಡ್ತೀವಿ. ಇವತ್ತು ಹೊಸ ಹೊಸ ಒಂದೇ ಒಂದು ಕಾಮಗಾರಿನೂ ಶಂಕುಸ್ಥಾಪನೆ ಇಲ್ಲ. ಅವರು ಎಂ ಎಲ್ ಎಗಾಗ್ಲಿ ಅವರು ಸರ್ಕಾರದದ್ದಾಗ್ಲಿ ಒಂದೇ ಒಂದು ಸ ಕೆಲಸ ಕಾಮಗಾರಿ ಸಮೇತ ಮಾಡ್ತಾ ಇಲ್ಲ. ಬರೇ ಲೂಟಿ ಮಾಡಕ್ ನಿಂತಿದ್ದಾರೆ ಅವರು. ಜನರ ದುಡ್ಡನ್ನ ದೋಚ್ತಾ ಇದ್ದಾರೆ. ಅವರು ಬರೇ ಎಂ ಪಿ ಎಲೆಕ್ಷನ್ಗಳಿಗೆ ಮತ್ತೆ ಬೇರೆ ಬೇರೆ ರಾಜ್ಯಗಳ ಎಲೆಕ್ಷನ್ಗಳಿಗೆ ಇನ್ನ ದುಡ್ಡು ತಗೊಂಡೋಗಿ ಮಾಡ್ತಿದ್ದಾರೆ. ಆದ್ರಿಂದ ಅವರು ಯಾವುದೇ ಕಾರಣಕ್ಕೂ ಜನ ಪರವಲ್ಲ, ದಲಿತರ ಪರವಲ್ಲ, ಅವರು ರೈತರ ಪರವಲ್ಲ ಅಲ್ಲ, ಎಲ್ಲರನ್ನು ವಿರೋಧಿ. ಮುಂದಿನ ದಿನದಲ್ಲಿ ಈ ಪಕ್ಷ ಸರ್ವನಾಶ ಆಗೋದು ಕಾಯಂ.
ಸರ್, ಮತ್ತೊಂದು ನೀವು ಮಾತಾಡ್ತಾ ರಿಸರ್ವೇಶನ್ ಅಂತ ರಿಸರ್ವೇಶನ್ ಮಾತಾಡಿದ್ರೆ ಅವ್ರೇನು ಇವಾಗ ದಲಿತ ಪರ ದಲಿತ ಪರ ನಾಯಕರು, ದಲಿತ ಪರ ಸಂಘಟನೆಗಳು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇವರು ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾರೆ, ಈ ಯಾವುದೇ ಸರ್ಕಾರ ಬಂದ್ರು ಅದಾಗಲ್ಲ, ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಪಕ್ಷನೇ ನಿಮ್ಗೆ ಇಂಟರ್ನಲ್ ರಿಸರ್ವೇಶನ್ ಒಳ ಮೀಸಲಾತಿ ಜಾರಿಗೆ ತರಿಸ್ಕೊಳ್ಳೋದು ನಾವೇ ಅಂತ ಹೇಳ್ತಾರೆ ಸರ್.
ಸಾಧ್ಯನೇ ಇಲ್ಲ ಸರ್. ಈಗ ಒಂದು ಹೇಳಕ್ ಇಚ್ಛೆ ಪಡ್ತೀನಿ. ಹಿಂದೆ ಇಂದಿರಾ ಗಾಂಧಿನ ತಾಯಿ ಅಂತಿದ್ರು ಯಾರು? ನಮ್ಮ ಎಸ್ ಸಿಗಳು. ತಾಯಿ, ನಮ್ಮ ಸ್ವಂತ ತಾಯಿನ ತಾಯಿ ಅಂತಿದ್ರು ಇಲ್ಲ, ನಮ್ಮ ತಾಯಿ ಅಂತ ಒಪ್ಕೊಂತಿದ್ರು. ಅಂತ ತಾಯಿಯನ್ನ ಒಪ್ಕೊಂಡಂತ ಮಕ್ಕಳಿಗೆ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟತ್ತಲ್ರಿ. ಆಗಸ್ಟ್ ಒಂದನೇ ತಾರೀಕು ನಮಗೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟು ಅವರಿಗೆ ರಿಸರ್ವೇಶನ್ ಒಳ ಮೀಸಲಾತಿ ಕೊಡ್ಬೋದು ಅಂತ ಹೇಳಿ ಒಟ್ಟು ಕೊಟ್ಮೇಲೆ ನೀವು ಕೊಡಕ್ ತಯಾರಿಲ್ಲ ಅಂತಂದ್ರೆ ಇಲ್ಲೇ ಗೊತ್ತಾಗುತ್ತೆ ನೀವು ಯಾರ ಪರವಾಗಿದ್ದೀರಿ, ನೀವು ಯಾರ ಪರವಾಗಿ ನಿಂತಿದ್ದೀರಿ ಅಂತ. ಇವರು ಯಾವತ್ತಿಗೂ ಒಳ ಮೀಸಲಾತಿ ಕೊಡೋದಿಲ್ಲ. ಒಳ ಮೀಸಲಾತಿ ಕೊಟ್ಟಿದ್ದೇ ಮೀಸಲಾತಿ ಹೆಚ್ಚಿಸಿದ್ದೇ ಬಿಜೆಪಿ ಸರ್ಕಾರ, ಯಡಿಯೂರಪ್ಪರವರ ಸರ್ಕಾರ. ಬಸವರಾಜ ಬೊಮ್ಮಾಯಿ ಅವರು ನಾಲ್ಕು ಇದ್ದಿದ್ದು ಏಳು ಪರ್ಸೆಂಟ್ ಮಾಡಿ ಎಷ್ಟಿಗೆ ಹೆಚ್ಚಿಸಿದ್ರು, ಹದಿನೈದು ಪರ್ಸೆಂಟ್ ಇದ್ದಿದ್ನ ಹದಿನೇಳು ಪರ್ಸೆಂಟ್ ಮಾಡಿ ಎಸ್ಸಿಗಳಿಗೆ ರಿಸರ್ವೇಶನ್ ಹೆಚ್ಚಿಗೆ ಮಾಡಿ ಅವರು ಕೊಟ್ಟಿದ್ದು ಬೊಮ್ಮಾಯಿ ಅವರು. ಅದು ಬಿಜೆಪಿ ಮಾತ್ರ ಸಾಧ್ಯ ಹೊರತು ಕಾಂಗ್ರೆಸ್ನಿಂದ ಯಾವತ್ತೂ ಸಾಧ್ಯ ಇಲ್ಲ.
ಓಕೆ ಸರ್, ತಮ್ಮ ಹೆಸರು, ತ- ಎಲ್ಲಿಂದ ಬಂದಿದೆ?
ನಾವು ಮಲ್ಲೇಶ್ ಅಂತೇಳಿ, ನಮ್ಮ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ನಾಯಕನಹಟ್ಟಿ ಮಂಡಲದ ಅಧ್ಯಕ್ಷರು.
ಜಯವಾಗಲಿ. ಈಗ ಜಯವಾಗಲಿ.
ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ನೋಡಿ, ನಿಮ್ಮ ವಕೀಲರುಗಳು ಬಂದರೆ ಕೋರ್ಟಿನ ಅವ್ರ ಸಮಯ ಬಿಟ್ಟು ಹೋರಾಟಕ್ಕೆ ಬೆಂಬಲ ಕೊಡಿದ್ರೆ ನಿಮಗೂ ಧನ್ಯವಾದಗಳು.
ಈಗ ಈಗ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಮಿಟ್ಟಲ್ ಕೋಡ್ರವರು ಈ ಸಭೆಯನ್ನು ಕುರಿತು ಮಾತಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತೀನಿ. ತೊಳಿ ತೊಳಿ.
ಪಾರ ಅಂದ್ರೆ ಬೇರೆ ಆಗತ್ತೆ. ಯಾವತ್ತು ಇಂದಿನ ಧರಣಿಯಲ್ಲಿ ಪಾಲ್ಗೊಂಡಂತ ಹಿರಿಯರಾದಂಥ ಬಿ ಎಸ್ ಯಡಿಯೂರಪ್ಪ ಅಪ್ಪಾಜಿಯವರೇ ಹಾಗೂ ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ನಮ್ಮ ಬಿ ವೈ ವಿಜಯೇಂದ್ರ.